ಹರೇ ಶ್ರೀನಿವಾಸ, ಹೇಗಿದ್ದೀರ ಎಲ್ಲರೂ? ನಿನ್ನೆ ವಿಟ್ಲಪಿಂಡಿ ಅಲಂಕಾರ, ಆಮೇಲೆ ಕೆಲವು ಸ್ನ್ಯಾಪ್ಸ್ ವಾಟ್ಸಪ್ಪಲ್ಲಿ ಬಂದಿದ್ದು, ನಾನು ತೆಗೆದಿದ್ದು ಎಲ್ಲ ನೋಡ್ಕೊಂಡು ಬನ್ನಿ. ಪಲ್ಲ ಪೂಜೆ ಫೋಟೋ. ಆನಂತರ ಕೃಷ್ಣಂದು ಇದು ಈಗ ಯತಿಗಳ ಚಾತುರ್ಮಾಸ್ಯ ಆದ ಕಾರಣ ಕೃಷ್ಣ ಉತ್ಸವ ಮೂರ್ತಿನ ಹೊರಗೆ ತೆಗೆಯೋದಿಲ್ಲ. ಆವಾಗ ಮೃಣ್ಮಯ ಮೂರ್ತಿ ಮಾಡಿ, ಅಂದರೆ ಮಣ್ಣಿನಿಂದ ಮೂರ್ತಿ ಮಾಡಿ ಅದನ್ನ ಮೆರವಣಿಗೆ ಮಾಡಿ, ಆಮೇಲೆ ಗಣಪತಿ ಮಾಡ್ದಂಗೆ, ಗಣಪತಿಯನ್ನು ಚೌತಿಯಲ್ಲಿ ಮಾಡ್ದಂಗೆ ಜಲಸ್ತಂಭನ ಮಾಡ್ತಾರೆ. ನೀವು ನೋಡ್ಬೋದು ಇಲ್ಲಿ ಒಂದು ಕಡೆಯಿಂದ ಚಂದ್ರಮೌಳೀಶ್ವರ ಅನಂತೇಶ್ವರ ರಥ, ಇನ್ನೊಂದು ಕಡೆ ಶ್ರೀಕೃಷ್ಣನ ರಥ. ಮುಖ್ಯ ಪ್ರಾಣದೇವರು ಬಂದಿರೋದಿಲ್ಲ. ಅವರ ರಥ ಎಳೆದು ಎದುರಿಂದ ಮೊಸರು ಕುಡಿಕೆ, ಹುಲಿ ವೇಷ ಸ್ಪರ್ಧೆ, ಉಂಡೆ ಚಕ್ಕುಲಿ ಪ್ರಸಾದ ವಿತರಣೆ ಇದೆಲ್ಲ ನಡೆಯುತ್ತೆ. ನೀವು ಅದನ್ನೆಲ್ಲ ನೋಡ್ಕೊಂಡು ಬನ್ನಿ. ಕೆಲವು ಸ್ನ್ಯಾಪ್ಸು ಹಾಕಿದ್ದೀನಿ, ನೋಡ್ಕೋತಾ ಬನ್ನಿ. ತುಂಬ ಜನ ಇರುತ್ತೆ, ಆದ ಕಾರಣ ಜಾಸ್ತಿ ಫೋಟೋ ತೆಗಿಲಿಕ್ಕೆಲ್ಲ ಹೋಗೋದಿಲ್ಲ. ಇಂಥ ಸಂದರ್ಭಗಳಲ್ಲಿ ಕಾಲಿಡ್ಲಿಕ್ಕೂ ಜಾಗ ಇರೋದಿಲ್ಲ. ಯತಿಗಳೆಲ್ಲ ಪ್ರಸಾದ ಕೊಡೋದು, ಹುಲಿ ವೇಷ ಸ್ಪರ್ಧೆ ರಾಜಾಂಗಣದಲ್ಲಿ ಆಗಿದ್ದೆಲ್ಲ ನೋಡ್ಬೋದು. ಈಗ ನೋಡಿ ಜಲಸ್ತಂಭನ ನೋಡಿ, ಸ್ವಾಮೀಜಿಗಳು ನೋಡಿ ಕೈಯಲ್ಲಿ ಹಿಡ್ಕೊಂಡು ಜನರ ಕಡೆಗೆ ಅದನ್ನ ಎಸಿತಾರೆ, ಅಂದರೆ ನೀರಲ್ಲಿ ಎಸಿತಾರೆ. ಆ ನೀರಲ್ಲಿ ಮುಳುಗಿದ ನಂತರ ಜಲಸ್ತಂಭನ ಆಯಿತು ಅಂತ ಲೆಕ್ಕ. ಕೆಲವು ಮಕ್ಕಳೆಲ್ಲ, ಈ ಹುಡುಗರೆಲ್ಲ ಏನು ಮಾಡ್ತಾರೆ, ಆ ನೀರಲ್ಲಿ ಬಿದ್ದ ಆ ಮೂರ್ತಿನ ಎತ್ಕೊಂಡು ಹೋಗ್ತಾರೆ ಪ್ರಸಾದ ಅಂತ ಅಂದ್ಬಿಟ್ಟು. ಅದನ್ನ ನೀವು ಇದ್ರಲ್ಲಿ ನೋಡ್ಬೋದು. ಆವಾಗ ಯಾರೋ ಫೋಟೋ ತೆಗಿಯಕ್ಕೆ ಬಂದರು, ನೋಡ್ಬೋದು ನೀವು ಇಲ್ಲಿ. ಯಾರೋ ಎತ್ಕೊಂಡ್ರು, ಅದನ್ನೂ ಈ ವಿಡಿಯೋದಲ್ಲಿ ನೋಡಿ ನೀವು. ತುಂಬ ಅದ್ಭುತವಾಗಿರುತ್ತೆ. ಎಲ್ಲೋ ಆ ಕಡೆಯಿಂದ ಎಸಿಬೇಕಾದ್ರೂ ನಾವು ನಿಂತ ಕಡೆನೇ ಬಂದರು. ನನಗೆ ಒಳ್ಳೆಯದೇ ಆಯಿತು ವಿಡಿಯೋ ಮಾಡಲಿಕ್ಕೆ. ನೋಡಿ ನೋಡಿ, ಅದನ್ನ ಯಾರೋ ಎತ್ಕೊಂಡ್ರು ಆ ಫೋಟೋ, ಇದನ್ನ ಮೂರ್ತಿನ. ಎಷ್ಟು ಖುಷಿ ಇದೆ ನೋಡಿ ಅವ್ರ ಮುಖದಲ್ಲಿ. ಈಗ ಕೆಲವು ಸ್ನ್ಯಾಪ್ಸ್ ಎಲ್ಲ ಹಾಕ್ತಿದ್ದೀನಿ ಮೊಸರು ಕುಡಿಕೆದ್ದು, ಆಮೇಲೆ ಸೋದೆದ್ದು. ವಿಶ್ವವಲ್ಲಭ ತೀರ್ಥರ ಅಲ್ಲೇ ಚಾತುರ್ಮಾಸ್ಯ ಕೂತಿರೋ ಕಾರಣ ಅಲ್ಲೇ ವಿಟ್ಲ ಪಿಂಡಿ ಎಲ್ಲ ನಡೆಯುತ್ತೆ, ನೋಡ್ಕೊಂಡು ಬನ್ನಿ. ಆನಂತರ ಅಷ್ಟಮಿ ಆವತ್ತು ಮತ್ತು ನಿನ್ನೆ ಏನು ಅಡುಗೆ ಎಲ್ಲ ಮಾಡಿದ್ದೀನಿ ಅಂತ ನೋಡ್ಕೊಂಡು ಬರೋಣ. ನೋಡಿ, ಗಂಜಿ, ಪಾಯಸ, ಮೂರು ನಮೂನೆ ಪಂಚಕಜ್ಜಾಯ ಉಂಡೆ, ಮೂಡೆ, ಗುಂಡ ಇದೆಲ್ಲ ಇದೆ, ಚಟ್ನಿ ಇದೆಲ್ಲ ನೀವು ಕಾಣ್ಬೋದಲ್ಲಿ. ಆಮೇಲೆ ಬಾಣಂತಿ ಮದ್ದು ಇದನ್ನೆಲ್ಲ ನೀವು ಕಾಣ್ಬೋದು. ಶುಂಠಿ ಮತ್ತು ಬೆಲ್ಲ ಜಜ್ಜಿದ್ರೆ ಆಗೋಯ್ತು, ಅದೇ ಬಾಣಂತಿ ಮದ್ದು ಅಂತಂದ್ಬಿಟ್ಟು.
ನೋಡಿ, ಪಾಯಸ ಇದೆಲ್ಲ ಕಾಣ್ಬೋದು ನೀವಿಲ್ಲಿ. ಆಮೇಲೆ ಫಸ್ಟು ನೋಡಿ ತೆಂಗಿನಕಾಯಿ ಹೆರ್ಕೊಳ್ಳಿ. ತೆಂಗಿನಕಾಯಿ ಹೆರ್ಕೊಂಡ ನಂತರ ಒಂದು ಅರ್ಧ ಕೆ ಜಿಯಿಂದ ನಿಮಗೆ ಬೇಕಾದಷ್ಟು ಬೆಲ್ಲನ ಬಾಣಲಿಗೆ ಹಾಕಿ ಸ್ವಲ್ಪ ತುಪ್ಪ ನೀರು ಹಾಕಿ ಅದನ್ನ ಕುದಿಯೋಕ್ಕಿಟ್ಟಿರಿ. ಅದರಿಂದ ಲಡ್ಡು ಪಂಚಕಜ್ಜಾಯ ಎಲ್ಲ ಮಾಡಲಿಕ್ಕೆ ಈಸಿ ಆಗಿಬಿಡುತ್ತೆ ನಮಗೆ. ನೋಡಿ, ಅದಕ್ಕೂ ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಘಮ ಚೆನ್ನಾಗಿರುತ್ತೆ ಉಂಡೆದ್ದೆಲ್ಲ. ಆನಂತರ ಈ ಕಡೆಯಿಂದ ಅದನ್ನ ಕುದಿಯೋಕ್ಕಿಟ್ಟು ಅರಳು ಹುಡಿ, ಆನಂತರ ಅವಲಕ್ಕಿದು ಪಂಚಕಜ್ಜಾಯ ಮಾಡೋಣ. ಅವಲಕ್ಕಿಗೆ ಮತ್ತು ಇದಕ್ಕೆ ಎರಡಕ್ಕೂ ಸ್ವಲ್ಪ ಏಲಕ್ಕಿ ತೆಂಗಿನ ತುರಿ ಹಾಕ್ಕೊಳ್ಳಿ. ಆನಂತರ ಒಂದಕ್ಕೆ ಬೆಲ್ಲ, ಒಂದಕ್ಕೆ ಸಕ್ಕರೆ ಹಾಕಿ ನಾವು ಪಂಚಕಜ್ಜಾಯನ ಮಾಡ್ತೀವಿ. ಸ್ವಲ್ಪ ತುಪ್ಪ ಎದುರಿಂದ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಪಂಚಕಜ್ಜಾಯಕ್ಕೆ ತುಪ್ಪ ತುಂಬ ಇಂಪಾರ್ಟೆಂಟ್. ಇಲ್ಲಿ ಘಮ ತುಂಬಾ ಚೆನ್ನಾಗಿ ಬರುತ್ತೆ. ತುಪ್ಪ ಮತ್ತು ಬೆಲ್ಲ, ನೆಕ್ಸ್ಟ್ ತೆಂಗಿನಕಾಯಿ ಎಲ್ಲ ನಮ್ಮ ಮನಸ್ಸಿನ ಅಂತಸತ್ವವನ್ನು ಜಾಸ್ತಿ ಮಾಡುವಂಥದ್ದು. ನೋಡಿ, ಎಲ್ಲ ದೇವರುಗಳಿಗೂ ಏನೂ ಆಗಿಲ್ಲ, ಏನೂ ನಿಮಗೆ ಕೂಡಲ್ಲ ಅಂತಂದರೆ ಪಂಚಕಜ್ಜಾಯ ಮಾಡೋದು ತುಂಬ ಸುಲಭ. ಭಗವದ್ಗೀತೆಯಲ್ಲಿ ಹೇಳಿದಂಗೆ ಸತ್ವಯುತ ಆಹಾರ, ಸ್ನಿಗ್ಧ ಪದಾರ್ಥಗಳೆಲ್ಲ ತುಂಬ ದೇಹಕ್ಕೆ ನಮಗೆ ಪೋಷಕವಾದದ್ದು, ಸಾತ್ವಿಕ ಗುಣ ಜಾಸ್ತಿ ಮಾಡುವಂಥದ್ದು ಅಂತ ಹೇಳ್ತಾರೆ. ನಿಮಗೆಲ್ಲ ಗೊತ್ತಿರ್ಬೋದದು. ನೋಡಿ, ಇದನ್ನ ಮಿಕ್ಸ್ ಮಾಡಿದರೆ ಪಂಚಕಜ್ಜಾಯ ಆಗಿಬಿಡ್ತು. ನನಗೆ ತಲೆನೋವು ಸ್ವಲ್ಪ ಇತ್ತು. ಕೆಲವೊಂದು ಸಲ ಉಪವಾಸ ಮಾಡಿದಾಗ ನನಗೆ ತಲೆನೋವು ಬರುತ್ತೆ. ಆದರೂ ಏನು ಹಠ ಹಿಡಿದು ಏನೂ ತಿಂದಿಲ್ಲ. ಯಾಕಂದರೆ ಈ ಸಲ ಕೃಷ್ಣ ಜಯಂತಿ ಯೋಗ ಇತ್ತು ತಾನೇ, ನಮಗೆಲ್ಲ ತುಂಬ ಸಂಭ್ರಮ. ನಾನು ಮತ್ತು ಮಗ ಮನೆಯಲ್ಲಿ ಮಾಡಿದ್ವಿ. ನೋಡಿ, ಇದು ಆಗೋಯ್ತು. ಆನಂತರ ಅರಳು ಇದು ಅರಳದು ಹುಡಿದ್ದು ಪಂಚಕಜ್ಜಾಯ ಮಾಡೋಣ. ಇದು ಪುರಿ ಥರ, ಅಂದರೆ ಇದಕ್ಕೆ ಏಲಕ್ಕಿ ಆನಂತರ ಸಕ್ಕರೆ ಹಾಕಿ ಮಾಡುವಂಥದ್ದು. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಕೃಷ್ಣ ಮಠದೆಲ್ಲ ಇಲ್ಲಿ ಭೋಜನ ಶಾಲೆಯಲ್ಲೆಲ್ಲ ರಂಗಪೂಜೆಗೆ ಇದೇ ಪಂಚಕಜ್ಜಾಯನ ಕೊಡ್ತಾರೆ ನಮಗೆ. ಸ್ವಲ್ಪ ಸಕ್ಕರೆ ಹಾಕಿ ಅದನ್ನ ಕಲಸಿಟ್ಬಿಡಿ. ವಿಡಿಯೋ ಸ್ವಲ್ಪ ಲೆಂತಿಯಾಗಿದೆ, ಮಿಸ್ ಮಾಡದೆ ನೋಡ್ಕೊಳ್ಳಿ. ಆನಂತರ ಸುಮ್ಮನೆ ಕಮೆಂಟ್ಸ್ ಮಾಡಬೇಡಿ, ಅದು ಇಲ್ಲ ಇದು ಇಲ್ಲ ಅಂತಂದ್ಬಿಟ್ಟು. ನೆಕ್ಸ್ಟ್ ಎಳ್ಳಿನ ನಾನು ಹುರಿದ ಎಳ್ಳನ್ನ ತಂದಿಟ್ಟಿರ್ತೀನಿ, ಅದನ್ನ ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಬೆಲ್ಲ, ತೆಂಗಿನಕಾಯಿ, ತುಪ್ಪ, ಇದಕ್ಕೆ ಏಲಕ್ಕಿ ಹಾಕಬೇಡಿ. ಎಲ್ಲದಕ್ಕೂ ಏಲಕ್ಕಿ ಸ್ವಲ್ಪ ಅಷ್ಟು ಒಳ್ಳೆಯದಲ್ಲ, ಅದು ಎಷ್ಟು ಬೇಕೋ ಅಷ್ಟು ತಿನ್ನಬೇಕು. ಏಲಕ್ಕಿನ ಅತಿ ಮಾಡಲಿಕ್ಕೆ ಹೋದರೆ ತುಂಬ ಹೀಟಾಗುತ್ತೆ. ಇದನ್ನ ಎಲ್ಲ ಸ್ವಲ್ಪ ತುಪ್ಪ ಹಾಕ್ಕೊಂಡು ಕಲಿಸ್ಕೊಳ್ಳಿ, ಪಂಚಕಜ್ಜಾಯ ರೆಡಿ ಆಗಿಬಿಡುತ್ತೆ.
ನೋಡಿ. ಆನಂತರ ಗುಂಡಿಟ್ಟಿದ್ದು, ಸಾರಿ ಅರಳು ಪುಡಿದ್ದು, ಸಾರಿ ಇದು ಗುಂಡಿಟ್ಟಿದ್ದು ಉಂಡೆ ಮಾಡೋಣ. ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ, ಬೇಕಂದರೆ ಸ್ವಲ್ಪ ಎಳ್ಳು, ತುಪ್ಪ, ಆಮೇಲೆ ಬೆಲ್ಲದ ಪಾಕ ಮಾಡಿರ್ತೀವಲ್ಲ ಅದನ್ನ ಹಾಕ್ಕೋಬೇಕು. ನೆಲಗಡಲೆದು ಉಂಡೆ ಮಾಡಿದ್ದೀನಿ, ಅದು ಮಾಡಬೇಕಾದ್ರೆ ಸ್ವಲ್ಪ ಎಳೆ ಪಾಕ ಬಂದರೆ ಚೆಂದಾಗತ್ತೆ. ಈ ಬೆಲ್ಲ ನೀರು ಮಾಡಿಟ್ಕೊಂಡ್ರೆ ಎಲ್ಲ ಕೆಲಸನೂ ಚಕಚಕ ಅಂತ ಆಗಿಬಿಡುತ್ತೆ. ನೋಡಿ, ನಾನು ಒಬ್ಬಳೇ ಮಾಡೋದಾದರೂ ಆರಾಮ್ಸೆ ಮಾಡ್ಕೋಬೋದು. ಒಂದು 2-2.5 ಗಂಟೆಯಲ್ಲಿ ಇಷ್ಟು ರೆಸಿಪಿ ಎಲ್ಲ ಆರಾಮ್ಸೆ ಆಗಿಬಿಡುತ್ತೆ. ಬೇಕಾದಷ್ಟು ತುಪ್ಪ, ಬೆಲ್ಲದ ನೀರು ಹಾಕ್ಕೊಂಡು ಉಂಡೆ ಕಟ್ಟಿಡಿ. ಈಗ ಅದೇ ಕೃಷ್ಣ ಮಠದಲ್ಲಿ ಸಿಗುತ್ತಲ್ಲ ಅದೇ ಅರಳುಂಡೆ ಮಾಡೋಣ. ಏಲಕ್ಕಿ ಹಾಕ್ಕೊಳ್ಳಿ, ತುಪ್ಪ ಮತ್ತು ಬೆಲ್ಲ ಹಾಕಿ ಅದನ್ನು ಉಂಡೆ ಕಟ್ಟಿಟ್ಕೊಳ್ಳಿ. ಇದಂತೂ 0 ಕ್ಯಾಲರಿ. ಯಾವತ್ತು ಈ ಇದೆಲ್ಲ ಇರುತ್ತೆ ನೋಡಿ, ಅರಳು ಇದೆಲ್ಲ 0 ಕ್ಯಾಲರಿ ಅಂತ ಹೇಳ್ತಾರೆ. ಮಂಡಕ್ಕಿ, ಅರಳು, ಆನಂತರ ಇದು ಜೋಳ ಮಂಡಕ್ಕಿ ಎಲ್ಲ ಬರುತ್ತಲ್ಲ, ಸ್ವಲ್ಪ ಹಸಿವಾದಾಗೆಲ್ಲ ತಿನ್ನಲಿಕ್ಕೆ ತುಂಬ ಚೆಂದಾಗುತ್ತೆ. ಈ ಥರ ಉಂಡೆ ಮಾಡಬೇಕು ಅಂತ ಹೇಳಿನೇ ಏನಿಲ್ಲ, ಸ್ವಲ್ಪ ಬೆಲ್ಲ ಇದನ್ನ ಹಿಡ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಸಂಜೆ ಬಂದಾಗ ಬೆಲ್ಲ ಸ್ವಲ್ಪ ತೆಂಗಿನಕಾಯಿ ಜೊತೆ ಮಿಕ್ಸ್ ಮಾಡಿ ಕೊಡ್ಬೋದು. ನೋಡಿ, ಈಗ ನೆಲಗಡಲೆ ಉಂಡೆ ಮಾಡೋಣ. ನೆಲಗಡಲೆ ಹುರಿದಿದ್ದು ಸಿಪ್ಪೆ ತೆಗೆದು ಸಿಗುತ್ತೆ, ಅದನ್ನ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳಿ. ಆನಂತರ ಎಲ್ಲ ಬೆಲ್ಲಕ್ಕೂ ಅದನ್ನ ಹಾಕ್ಕೊಂಡು ಸ್ವಲ್ಪ ನೆಲಗಡಲೆ ಕಡಿಮೆ ಅಂತ ಅನ್ನಿಸಿದಾಗ ಅದಕ್ಕೆ ಅರಳು ಪುಡಿ ಹಾಕ್ಕೊಂಡು ನಾನು ಉಂಡೆ ಕಟ್ಟಿದೆ. ನೀವು ನೋಡ್ತಾ ಬನ್ನಿ.
ಅಷ್ಟಮಿಗೆ ಯಾರು ಏನೆಲ್ಲ ಮಾಡಿದ್ರ ಕಮೆಂಟ್ಸಲ್ಲಿ ತಿಳಿಸಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಆಮೇಲೆ ಕರೆಕ್ಟ್ ಅರ್ಥ ಆಗಿಲ್ಲ ಅಂತ ಕಮೆಂಟ್ಸ್ ಮಾಡಲಿಕ್ಕೆ ಹೋದರೆ ನಾನು ಪುನಃ ಅದೇ ವಿಡಿಯೋ ನೋಡಿ ಅಂತ ಕಮೆಂಟ್ಸ್ ವಾಪಸ್ ಮಾಡಬೇಕಾಗತ್ತೆ. ನೋಡಿ, ಇದನ್ನ ನೋಡಿ ಸ್ವಲ್ಪ ತಣ್ಣಗಾದ ನಂತರ ಕೈ ಹಿಡಿದು ಅದನ್ನ ಉಂಡೆ ಮಾಡಿಟ್ಕೊಳ್ಳಿ. ನೆಲಗಡಲೆ ಉಂಡೆನೂ ರೆಡಿ ಆಯಿತು. ತುಂಬ ಅದ್ಭುತವಾಗಿ ಬರುತ್ತೆ. ಯಾರಿಗೆ ಮೆಮೊರಿ ಪವರ್ ಸ್ವಲ್ಪ ಲಾಸ್ ಆಗ್ತಿರುತ್ತೆ ಒಂದು ಮೆನೋಪಾಸ್ ಸ್ಟೇಜ್ ನಂತರ, ಈ ನೆಲಗಡಲೆನ ಅಥವಾ ನೆಲಗಡಲೆ ಉಂಡೆನ ತಿನ್ಕೊಂಬಂದರೆ ಆ ಮೆಮೊರಿ ಲಾಸ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಯಾಕಂದರೆ ಬಿ ಕಾಂಪ್ಲೆಕ್ಸ್ ಹೈ ಆಗಿರುವಂಥದ್ದು, ಪ್ರೋಟೀನ್ ಮತ್ತು ಬಿ ಕಾಂಪ್ಲೆಕ್ಸ್ ಇದರಲ್ಲಿ. ಆನಂತರ ಚಕ್ಕುಲಿ ಹಿಟ್ಟು ಸಿಗುತ್ತೆ ಉಡುಪಿನಲ್ಲಿ, ಅದನ್ನ ತಗೊಂಬಂದಿದ್ದೆ. ಅದಕ್ಕೆ ಸ್ವಲ್ಪ ನೋಡಿ ಎಣ್ಣೆ ಬಿಸಿಗಿಟ್ಕೊಳ್ಳಿ ಫಸ್ಟು. ಎಣ್ಣೆನೂ ಹಾಕೋಬೇಕು, ಕುದಿಯುವ ಎಣ್ಣೆ. ಅರಿಶಿನ, ಉಪ್ಪು, ಜೀರಿಗೆ ಅಥವಾ ಎಳ್ಳು ಅಥವಾ ಓಮ ಏನು ಬೇಕಾದರೆ ಹಾಕ್ಕೊಳ್ಳಿ. ಇಂಗು ಅಂತ ಹಾಕಲೇಬೇಕು, ಸ್ವಲ್ಪ ಗ್ಯಾಸ್ ಉದ್ದಿನ ಬೇಳೆ ಆದ ಕಾರಣ. ಆನಂತರ ಕುದಿಯುವ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಮಗಚಿ ಆಮೇಲೆ ನೀರು ಹಾಕಿ ಅದನ್ನ ಸ್ವಲ್ಪ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ನೀರು ಕಲಿಸ್ಕೊಳ್ಳಿ. ಸ್ವಲ್ಪ ಗಟ್ಟಿ ಆದರೆ ಏನಾಗುತ್ತೆ ಗೊತ್ತಾ, ಇದು ಚಕ್ಕುಲಿ ಮಾಡಲಿಕ್ಕೆ ಬರೋದಿಲ್ಲ, ಕಟ್ ಕಟ್ಟಾಗುತ್ತೆ. ಎಣ್ಣೆ ಎಷ್ಟು ಹಾಕೋಬೇಕು ಅಂತಂದಾಗ ಅದನ್ನ ಕರೆಕ್ಟಾಗಿ ಮಿಕ್ಸ್ ಮಾಡಿದಾಗ ಅದು ಕೈಯಲ್ಲಿ ಉಂಡೆ ಬರಬೇಕು ನಿಮಗೆ ನೀರು ಹಾಕೋಗಿಂತ ಮುಂಚೆ. ಅಷ್ಟು ನಾವು ಎಣ್ಣೆ ಹಾಕೋಬೇಕು, ಆವಾಗ ಕ್ರಿಸ್ಪಾಗಿ ಬರುತ್ತೆ. ಬೇರೆ ಬೇರೆ ವೆರೈಟಿಯಲ್ಲಿ ಚಕ್ಕುಲಿ ಮಾಡಲಿಕ್ಕೆ ಬರುತ್ತೆ. ಉದ್ದಿನ ಹುರಿದ ಹಿಟ್ಟು ತಗೊಂಬಂದರೆ ಅಕ್ಕಿನ ನೆನೆಸಿ ಅದನ್ನ ರುಬ್ಬಿಟ್ಟು ಅದಕ್ಕೆ ಹುರಿದ ಉದ್ದಿನ ಹಿಟ್ಟು ಹಾಕಿನೂ ಚಕ್ಕುಲಿ ಮಾಡ್ಬೋದು. ಆಮೇಲೆ ಬೆಣ್ಣೆ ಹಾಕಿ ಚಕ್ಕುಲಿ ಮಾಡ್ಬೋದು, ತೆಂಗಿನಕಾಯಿ ಹಾಲು ಹಾಕಿ ಚಕ್ಕುಲಿ ಮಾಡ್ಬೋದು. ಇದು ಏನೂ ಬೇಡ ಅಂತಂದರೆ ಅರ್ಧ ಹುರಿಗಡಲೆ ಅರ್ಧ ಹುರಿದ ಉದ್ದಿನ ಹಿಟ್ಟು ಹಾಕಿಬಿಟ್ಟು ಚಕ್ಕುಲಿ ಮಾಡ್ಬೋದು. ತುಂಬಾ ಅದ್ಭುತವಾಗಿ ಬರುತ್ತೆ. ಮತ್ತೊಂದು ವಿಷಯ ಗೊತ್ತಾ ನಿಮಗೆ, ಗೋಧಿ ಹಿಟ್ಟಿನಿಂದಲೂ ಚಕ್ಕುಲಿ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸಲ ಮಾಡಿ ತೋರಿಸ್ತೀನಿ ನಿಮಗೆ. ನಾನು ಹಿಂದೆ ಮಾಡಿದ್ದೆ. ಆ ಗೋಧಿ ಹಿಟ್ಟಿನ ಚಕ್ಕುಲಿ ಯಾವುದು, ನಾರ್ಮಲ್ ಚಕ್ಕುಲಿ ಯಾವುದು ಅಂತಲೂ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ.
ಈಗ ನೋಡಿ, ಚಕ್ಕುಲಿ ಮೌಲ್ಡಿಗೆ ಎಣ್ಣೆ ಹಚ್ಚಿ ಅದಕ್ಕೆ ಚಿಕ್ಕ ಚಿಕ್ಕ ಬೇಕಾದ ಉಂಡೆಗಳನ್ನು ಮಾಡಿಕೊಂಡು ಚಕ್ಕುಲಿ ಮಾಡಿಕೊಂಡು ಎಣ್ಣೆಯಲ್ಲಿ ಗೋಲ್ಡನ್ ಬ್ರೌನ್ ಬರುವ ತನಕ ಕರಿದು ತೆಕ್ಕೊಳ್ಳಿ. ಇದರಲ್ಲೇ ಸ್ವಲ್ಪ ಬೇಕಾದರೆ ತೇಂಗೋಳು, ಆಮೇಲೆ ಕೋಡುಬಳೆ, ಆನಂತರ ವಡೆ ಥರ ಮಾಡಿಕೊಂಡು ದೇವರಿಗೆ ನೈವೇದ್ಯ ಮಾಡಿ ತುಂಬ ಚೆನ್ನಾಗಾಗುತ್ತೆ ಅದು ಕೂಡ. ಹಿಟ್ಟು ಕಲಸ್ಬೇಕಿದ್ರೆ ಗಂಟು ಇರದಂಗೆ ನೀಟಾಗಿ ನಾದಿ ಅದನ್ನ, ಅದು ನೆನಪಲ್ಲಿರಲಿ. ಉಡುಪಿಯಲ್ಲಿ ಅಷ್ಟಮಿ ಅಂತೂ ತುಂಬ ವಿಶೇಷ. ಬುಟ್ಟಿಗಟ್ಟಲೆ ಚಕ್ಕುಲಿ ತಯಾರಾಗುತ್ತೆ ಇಲ್ಲಿ. ಒಂದು ನಿನ್ನೆನೇ ಒಂದು 30ರಿಂದ 35 ಅಂದರೆ 40,000 ತನಕ ಜನ ಊಟ ಮಾಡ್ಕೊಂಡು ಹೋಗಿದ್ದಾರಂತೆ. ಕಾಲಿಡಲಿಕ್ಕೆ ಜಾಗ ಇರೋದಿಲ್ಲ, ರಥ ಬೀದಿಗೆ ಹೋಗಲಿಕ್ಕೆ ಆಗೋದಿಲ್ಲ, ಅಷ್ಟು ರಶ್ ಇರುತ್ತೆ. ಹೀಗೆಯೇ ಎಲ್ಲ ಚಕ್ಕುಲಿಗಳನ್ನು ಕಾಯಿಸಿ ತೆಕ್ಕೊಳ್ಳಿ. ಗೋಲ್ಡನ್ ಬ್ರೌನ್ ಬರುವ ತನಕ ಆಗಿಬಿಡುತ್ತೆ ಅದು. ನೋಡಿ, ತೇಂಗೋಳು, ಆನಂತರ ಕೋಡುಬಳೆ. ತೇಂಗೋಳು ಮಾಡಿರಲಿಲ್ಲ, ಎಲ್ಲ ಕಾಣಿಸ್ಬೋದು. ಇದು ಮಾರನೇ ದಿವಸದ ಬೆಳಗ್ಗೆದ್ದು. ಬಾಸ್ಮತಿ ರೈಸ್ ತಗೊಂಡಿದ್ದೆ, ನೋಡ್ಬೋದು ನೀವು. ಹಾಲಿತ್ತು, ಬಾಸ್ಮತಿ ರೈಸ್ ಹಾಕಿ ಡೈರೆಕ್ಟಾಗಿ ಹಾಲಲ್ಲಿ ಬೇಯಿಸ್ಕೊಳ್ಳಿ ಅದನ್ನ. ಅದಕ್ಕೆ ಆನಂತರ ಏನು ಬೇಕಾದ ಆಮೇಲೆ ತೋರಿಸ್ತೀನಿ ನಮೀಗ. ಈಗ ನೋಡಿ, ನಾನು ನಿನ್ನೆ ಮೊನ್ನೆ ಇಡ್ಲಿ ರವೆ ಮಾಡೋದು ತೋರಿಸಿದ್ನಲ್ಲ, ಅದರಿಂದ ಇಡ್ಲಿನ ನಾನು ರುಬ್ಬಿಟ್ಕೊಂಡಿದ್ದೆ. ಸ್ವಲ್ಪ ಗಟ್ಟಿ ಬೇಕಾಗತ್ತೆ ನಾರ್ಮಲ್ ಇಡ್ಲಿಗಿಂತ. ನೋಡಿ, ಇದು ಮೂಡೆದ್ದು. ಇನ್ನು ಗುಂಡ ಮಾಡೋದನ್ನು ತೋರಿಸ್ತೀನಿ. ಫಸ್ಟಿಗೆ ನೋಡಿ, ಗುಂಡ ಮಾಡಬೇಕಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಹುದುಗಿ ಬಂದಿದೆ ಅಂತ ನೀವು ಕಾಣ್ಬೋದು. ಸ್ವಲ್ಪ ಬಿಸಿನೀರು ಕಾಯಿಸಿ ಅದರ ಮೇಲೆ ಇಡಬೇಕಿದನ್ನ. ಸ್ವಲ್ಪ ಇಲ್ಲಿ ಚಳಿ ಇರುತ್ತೆ, ಆದ ಕಾರಣ ಕೆಲವೊಂದು ಸಲ ಗೊತ್ತಾಗೋದಿಲ್ಲ ನಮಗೆ. ನೋಡ್ಬೋದು. ನೋಡಿ, ನಾನು ವಿಡಿಯೋ ವಾಯ್ಸ್ ಓವರ್ ಮಾಡಬೇಕಿದ್ರೆ ಮಳೆನೂ ಬರ್ತಾ ಉಂಟು. ಇದನ್ನ ಏನು ಗೊತ್ತಾ, ಸೌಟಲ್ಲಿ ಇದನ್ನ ಹಾಕಲಿಕ್ಕೆ ಬರೋದಿಲ್ಲ. ನಾವೊಂದು ಲೋಟೆ ಅಥವಾ ಒಂದು ಪಾಟೆ ಅಂತ ಹೇಳ್ತೀವಿ, ಕೈ ಇರುವ ಲೋಟೆ ಇದೆ, ಅದನ್ನಲ್ಲಿ ಮಾಡಬೇಕಾಗತ್ತೆ. ನೋಡಿ, ನೀರು ಕುದಿಯೋಕ್ಕಿಟ್ಟು ಅದರ ಮೇಲೆ ನೋಡಿ ಗುಂಡದ ಎಲೆ, ಇದು ಗುಂಡ ಒಲೆ, ಇದು ಹಲಸಿನ ಎಲೆಯಿಂದ ಮಾಡಿರುವಂಥದ್ದು. ಇನ್ನೊಂದು ಮೂಡೆ. ಗುಂಡಕ್ಕೆ ಹೇಗೆ ಹಾಕೋದು ತೋರಿಸ್. ಫಸ್ಟ್ ನೋಡಿ, ನೀರು ಕುದ್ದ ನಂತರ ಒಂದು ಎಲೆ ಹಾಕಿ, ಎಲೆ ಬೇಕು ಅಂತ ಹೇಳಿಲ್ಲ, ಇದನ್ನ ಜೋಡಿಸಿಟ್ಕೊಳ್ಳಿ. ಆನಂತರ ಆ ಕೈಯಿರುವ ಪಾತ್ರೆಯಲ್ಲಿ ಅದನ್ನ ನಾವು ಹಿಟ್ಟನ್ನು ಅದಕ್ಕೆ ಒಳಗೆ ಹಾಕ್ತಾ ಬನ್ನಿ, ಕುದೀತಾ ಇರಬೇಕು. ಆವಾಗ ಸ್ವಲ್ಪ ನೀರಿದ್ರೂ ಅದು ಕೆಳಗೆ ಇಳಿಯೋದಿಲ್ಲ, ಅದು ನೆನಪಿಟ್ಕೊಳ್ಳಿ. ಇದು ತುಂಬ ಇಂಪಾರ್ಟೆಂಟ್ ಸ್ಟೆಪ್. ಇದರಲ್ಲಿ ನಿಧಾನವಾಗಿ ನೋಡಿ ಕಲ್ತ್ಕೊಳ್ಳಿ. ನಾನು ಗುಂಡ ಎಲೆ ಮಾಡೋದು ನಿಮಗೆ ತೋರಿಸಿದ್ದೆ ನಾನು ಹೇಗೆ ಅಂತ.
ನೋಡಿ, ಎಲ್ಲ ಹೀಗೆ ಹಾಕ್ತಾ ಬನ್ನಿ. ಇದೇ ಥರ ನಾವು ಮೂಡೆಗೂ ಹಾಕಬೇಕಾಗತ್ತೆ. ಇನ್ನೊಂದು ನಮ್ಮಮ್ಮ ಬಾಳೆ ಎಲೆಯಲ್ಲಿ ಮಾಡ್ತಾರೆ. ಆಮೇಲೆ ಮೂಡೆ ಮತ್ತು ಬಾಳೆ ಎಲೆಯಲ್ಲಿ ಹೇಗೆ ಮಾಡೋದು ಅಂತ ನಾನು ಇನ್ನೊಂದು ಸಲ ಡೀಟೇಲ್ ಆಗಿ ವೀಡಿಯೋ ಮಾಡ್ತೀನಿ. ಯಾಕೆಂದರೆ ಮೂಡೆ ಎಲೆ, ಹಲಸಿನ ಎಲೆ ಎಲ್ಲ ನಮ್ಮ ಮನೆಯಲ್ಲಿ ಇದೆ. ಬಾಳೆ ಎಲೆ ಎಲ್ಲ ನಮ್ಮ ಟ್ಯಾರೆಸ್ ಮೇಲೆ ಹೋದರೆ ನಮಗೆ ಹಲಸಿನ ಎಲೆ ಕೂಡ ಸಿಗುತ್ತೆ. ಪಕ್ಕದ ಮನೆಯವ್ರದ್ದು ತುಂಬ ದೊಡ್ಡ ದೊಡ್ಡ ಎಲೆ ಸಿಗುತ್ತೆ. ನಾವು ಅದರಲ್ಲಿ ಮೂಡೆ ಗುಂಡ ಎಲ್ಲ ಮಾಡ್ತೀವಿ. ಅದರದ್ದು ಮೂಡೆ ಮಾಡಬೇಕಿದ್ರೆ ಅದರ ಗಿಡನೂ ತೋರಿಸ್ಬಿಟ್ಟು ನಿಮಗೆ ಹೇಗೆ ಮಾಡೋದು ಅಂತ ಡೀಟೇಲಾಗಿ ಇನ್ನೊಂದು ಸಲ ವೀಡಿಯೋ ಮಾಡ್ತೀನಿ, ನೋಡ್ಬೋದು. ನಾನು ಫಸ್ಟ್ ಟೈಮ್ ಮಾಡಿದ ಕಾರಣ ಒಂದು ಒಡೆದೋಗಿತ್ತು ನಂದು. ಆನಂತರ ಬಾಕಿದೆಲ್ಲ ನೀಟಾಗಿ ಬಂದಿತ್ತು ನೋಡಿ. ಅದಕ್ಕೂ ನಾವು ಒಂದು ಪಕ್ಕದಲ್ಲಿ ನೀರು ಕುದಿಯೋಕೆ ಇಟ್ಕೋಬೇಕು ನೋಡಿ ಪಾತ್ರೆಯಲ್ಲಿ. ಆನಂತರ ಇದಕ್ಕೆ ಹಾಕ್ತಾ ಬರಬೇಕು. ಒಂದು ಕರೆಕ್ಟ್ ಆದ ಕಾರಣ ಸ್ವಲ್ಪ ಒಡೆದು ಆಮೇಲೆ ಏನು ಗೊತ್ತಾ, ಆ ಒಡೆಯುವ ಸಂದರ್ಭ ಇತ್ತು ಅಂತಂದರೆ ನಾವು ನೀರೀಗ ಹಾಕ್ತೀವಿ, ಆವಾಗ ಎಣ್ಣೆ ಹಾಕ್ಕೋಬೇಕು. ನಾನು ಅದನ್ನ ತೋರಿಸ್ತೀನಿ ನಿಮಗೆ. ಎಲ್ಲ ತುಂಬಿಸ್ಕೊಳ್ಳಿ. ನಾನು ಡೀಟೇಲಾಗಿ ತೋರಿಸಿದ್ದು ನಿಮಗೆ ಎಲ್ರಿಗೂ ಅರ್ಥ ಆಗಲಿ ಅಂತ ಅನ್ನೋ ಉದ್ದೇಶಕ್ಕೆ. ತುಂಬ ಜನ ಊರಲ್ಲಿ ಮಾಡ್ತಾರೆ, ಹೊಸೊಬ್ಬರು ಯಾರೇ ಇದ್ರೂ ಅದನ್ನ ಕರೆಕ್ಟಾಗಿ ಮಾಡ್ಕೊಳ್ಳಿ. ತುಂಬ ಚೆಂದಾಗಿ ಸ್ಮೂತಾಗಿ ಬಂದಿತ್ತು. ನಿನ್ನೆ ಬೆಳಗ್ಗೆ ಕೃಷ್ಣ ಮಠಕ್ಕೆ ಹೋದೆ, ಸಂಜೆ ಕೃಷ್ಣ ಮಠಕ್ಕೆ ಹೋದೆ, ಆದ ಕಾರಣ ಸಪ್ರೇಟಾಗಿ ನಿಮಗೆ ತೋರಿಸ್ಲಿಕ್ಕೆ ಆಗಲಿಲ್ಲ. ನಮ್ಮ ಮನೇಲಿ ಆ ಕಡೆ ಈ ಕಡೆ ಮನೆಯವರಿಗೆ ಸ್ವಲ್ಪ ಕೊಟ್ಟು ಎಲ್ಲ ಹೋಗುತ್ತೆ. ಯಾಕಂದರೆ ಹಬ್ಬ ಅಂತಂದಮೇಲೆ ಎಲ್ಲರ ಜೊತೆ ಸೇರ್ಕೊಂಡು ಮಾಡಿದ್ರೇ ಅದೊಂದು ಚಂದ, ಖುಷಿ ಬೇರೆ. ನೀವೇನಂತೀರಾ ಹೇಳಿ? ದಾಸರು ಅವರ ಕೀರ್ತನೆಗಳಲ್ಲಿ ಹೇಳ್ತಾರೆ, ನೆರೆ ಮನೆಯವರು ಪರಮ ಭಾಗವತರು ಅಂತಂದ್ಬಿಟ್ಟು. ಅವ್ರು ಒಳ್ಳೆಯವರಾಗಲಿ ಕೆಟ್ಟವರಾಗಲಿ, ಒಳ್ಳೆಯವರಾಗಿದ್ದರೆ ನಮಗೆ ಒಳ್ಳೆ ಸುಕರ್ಮದಿಂದ ಬಂದರು ಅಂತ ಅಂದ್ಕೋಬೇಕು. ಕೆಟ್ಟವರಾದರೆ ನಮ್ಮ ಪಾಪಕರ್ಮಗಳಿಂದ ಇದು ನೇಬರ್ಸ್ ಸಿಕ್ಕಿದ್ದಾರೆ ಅಂತ ಅಂದ್ಕೋಬೇಕು. ನೋಡಿ, ಒಂದು ಸೈಡಿಂದ ಈಗ ಬಿಸಿನೀರು ಹಾಕ್ತಾ ಬನ್ನಿ. ಆನಂತರ ಒಂದು 2-3 ಚಮಚೆಯಷ್ಟು ಎಣ್ಣೆ ಹಾಕ್ಕೊಳ್ಳಿ. ಅದಕ್ಕೆ ತೋರಿಸ್ತೀನಿ ತಾಳೆ ವಿಡಿಯೋದಲ್ಲಿ ಕೂಡ. ಒಂದು ಸೈಡಲ್ಲಿ ಆ ನೀರಿಗೆ ಬೀಳುವಂಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಇಲ್ಲಾಂದರೆ ತಳ ಹಿಡಿದೋಗುತ್ತೆ, ಬೇಯೋದಿಲ್ಲ. ನಾನು ಫಸ್ಟ್ ಟೈಮ್ ಮಾಡೋದು, ಹೇಗಾಯಿತು ಅಂತ ಹೇಳಿ ಆಯಿತಾ. ಆನಂತರ ತೆಂಗಿನಕಾಯಿ ಹಾಲು ಚಟ್ನಿ ಎಲ್ಲ ಮಾಡೋದು ನಿಮಗೆ ತೋರಿಸಿಲ್ಲ. ತೆಂಗಿನಕಾಯಿ ಗಂಜಿ ಎಲ್ಲ, ಬೆಣ್ಣೆನೂ ತೆಗೆದೆ ನೀವು ಕಾಣ್ಬೋದು ಇಲ್ಲಿ. ಆನಂತರ ಈ ಪಾಯಸಕ್ಕೆ ನೋಡಿ, ಸ್ವಲ್ಪ ಬಾದಾಮಿ, ಒಂದು ಸ್ವಲ್ಪ ಸಕ್ಕರೆ, ಸ್ವಲ್ಪ ಏಲಕ್ಕಿ, ಆನಂತರ ಕೇಸರಿ ಹಾಕಿ ಅದನ್ನ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿ ಡೈರೆಕ್ಟಾಗಿ ಹಾಕಿದರೆ ಪಾಯಸ ರೆಡಿ ಆಗುತ್ತೆ. ಈಗ ಸ್ವಲ್ಪ ನೀರು ನೀರು ಕಾಣ್ತಾ ಇರ್ಬೋದು. ತಣ್ಣಗಾದ ನಂತರ ಸೆಮಿ ಲಿಕ್ವಿಡ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ ಅದು. ನೋಡಿ, ತುಂಬಾ ಟೇಸ್ಟಿಯಾಗುತ್ತೆ ಈ ಪಾಯಸ. ಕೃಷ್ಣದೇವರಿಗೆ ತುಂಬ ಇಷ್ಟ ಇದು ಹಾಲು ಪಾಯಸ. ಇದನ್ನ ಮಾಡೋದನ್ನು ಮರಿಬೇಡಿ.
ನೋಡಿ, ಇದು ಕೇಸರಿ. ನಾನು ಕೇಸರಿ ದಳ ಆ ನಂತರ ಹಾಕ್ಕೊಂಡೆ, ನೀವು ಕಾಣ್ಬೋದಿಲ್ಲ ಇದರಲ್ಲಿ. ಮಾಡಿ ನೋಡಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗೋದಾದರೆ ಆಯಿತು ಅಂತಂದರೆ ನಿಮಗೆ ಯಾರಿಗೋ ಬೇಕೋ ಅವರಿಗೆ ಶೇರ್ ಮಾಡ್ಕೊಳ್ಳಿ. ನೋಡಿ, ಪಂಚಕಜ್ಜಾಯ, ಉಂಡೆಗಳು, ಮನೆಯಲ್ಲಿ ಬೆಳೆದಂತಹ ಪೇರಳೆ, ಆನಂತರ ಬಾಣಂತಿ ಮದ್ದು, ಗುಂಡ ಎಲ್ಲ ರೆಡಿ ಆಯಿತು. ಜ್ಯೂಸು, ಆನಂತರ ತೆಂಗಿನಕಾಯಿ ಹಾಲು ಪಾಯಸ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ.